ಸಿಎಂ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆಗೆ ಗ್ರಹಣ ಹಿಡಿದಿದೆ. ಬಡವರಿಗೆ ಕೊಡುವಂತ ಅನ್ನದ ಗುಣಮಟ್ಟವೇ ಕಳಪೆಯಿಂದ ಕೂಡಿದೆ. ಇಂದಿರಾ ಕ್ಯಾಂಟೀನ್ಗೆ ಅನುದಾನ ಸಿಗ್ತಾ ಇಲ್ಲ, ನೂರಾರು ಸಮಸ್ಯೆಗಳಿದೆ. ಅಂದ್ರೆ ನಮ್ಮ ರಾಜ್ಯದಲ್ಲಿ ಬಡವರು ಹಸಿವಿನಿಂದ ಇರಬಾರ್ದು, ಹಸಿವು ಮುಕ್ತ ರಾಜ್ಯ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಬಹಳ ಕನಸುಗಳನ್ನ ಇಟ್ಕೊಂಡು ಮಹತ್ವಾಕಾಂಕ್ಷೆಯಿಂದ ಜಾರಿಗೆ ತಂದಂತ ಯೋಜನೆ ಅಂದ್ರೆ ಅದು ಇಂದಿರಾ ಕ್ಯಾಂಟೀನ್. ಆರಂಭದಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು, ಆದ್ರೆ ಈಗ ಕ್ಯಾಂಟೀನ್ಗಳ ಸುತ್ತಮುತ್ತ ಗಲೀಜಿದೆ, ವಾಸನೆ ಬರ್ತಾ ಇದೆ, ಗಬ್ಬು ವಾಸನೆಯಲ್ಲೇ ಊಟ ತಿಂಡಿ ಮಾಡುವಂತ ಸ್ಥಿತಿ ಇದೆ. ಇಂದಿರಾ ಕ್ಯಾಂಟೀನ್ಗಳಲ್ಲಿ ಯಾವ ತರ ಅವ್ಯವಸ್ಥೆ ಈಗ ಆಗಿದೆ ಅಂತ ಹೇಳಿ ನ್ಯೂಸ್ ಏಟೀನ್ ನಲ್ಲಿ ಮೆಗಾ ರಿಯಾಲಿಟಿ ಚೆಕ್ ಅನ್ನ ನಾವು ಮಾಡಿದ್ದೀವಿ. ಇಂದಿರಾ ಕ್ಯಾಂಟೀನ್ ಬರ್ಬರ್ತಾ ನಿರ್ಲಕ್ಷ್ಯಕ್ಕೊಳಗಾಯ್ತಾ? ಇಂದಿರಾ ಕ್ಯಾಂಟೀನ್ ಮುಂದೆ ಮೆನು ಇರುತ್ತೆ, ಆದ್ರೆ ಆ ಮೆನು ಪ್ರಕಾರ ಅಲ್ಲಿ ಊಟ ತಿಂಡಿ ಆಹಾರ ಯಾವುದೂ ಸಿಗ್ತಾ ಇಲ್ಲ. ಬಡವರಿಗೆ ಮೊದಲಿಗೆ ಗುಣಮಟ್ಟದ ಆಹಾರ ಸಿಗ್ತಾ ಇತ್ತು, ಈಗ ನೀರು ಸಮೇತ ಅಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ. ಹನುಮಂತ ನಗರದ ಇಂದಿರಾ ಕ್ಯಾಂಟೀನ್ಗೆ ದಾರಿನೇ ಇಲ್ಲ. ಇಂದಿರಾ ಕ್ಯಾಂಟೀನ್ ಸುತ್ತ ಲಿಕ್ಕರ್ ಬಾಟಲ್ ಇದೆ, ಕಸದ ರಾಶಿ ಇದೆ, ಪರಿಣಾಮ ಗಬ್ಬು ಬೀರ್ತಾ ಇದೆ. ಮೂಗು ಮುಚ್ಕೊಂಡು ಇಂದಿರಾ ಕ್ಯಾಂಟೀನ್ಗೆ ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ. ಇನ್ನು ವೆಹಿಕಲ್ ಪಾರ್ಕಿಂಗ್ ಮಧ್ಯೆ ಕಿರಿದಾದಂತ ಒಂದು ಜಾಗ ಇದೆ. ಇಂದಿರಾ ಕ್ಯಾಂಟೀನ್ ಸುತ್ತಲೂ ಶುಚಿತ್ವ ಅನ್ನೋದೇ ಇಲ್ಲ. ಜಲಮಂಡಳಿಯಿಂದ ನೀರು ಪೂರೈಕೆಯೂ ಕೂಡ ಬಂದ್ ಆಗ್ಬಿಟ್ಟಿದೆ ಇಲ್ಲಿ. ಎಲ್ಲ ಕಡೆನೂ ಒಂದೊಂದು ಸಮಸ್ಯೆ ಇದೆ ಇಂದಿರಾ ಕ್ಯಾಂಟೀನ್ ಅಲ್ಲಿ. ಸರ್ಕಾರ ಕೂಡಲೇ ಗಮನ ಹರಿಸ್ಬೇಕು. ಮತ್ತೆ ಸಿಬ್ಬಂದಿಗಳಿಗೆ ಕಳೆದ ಐದು ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ, ಪರಿಣಾಮ ಗುಣಮಟ್ಟದ ಆಹಾರ ಅಲ್ಲಿ ಕೊಡ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ಗೆ ಹನುಮಂತ ನಗರದಲ್ಲಿ ನೋಡಿ ದಾರಿನೇ ಇಲ್ಲ, ಒಂದು ಸಣ್ಣ ದಾರಿ ಇದೆ, ಪಾರ್ಕಿಂಗ್ ಸಮಸ್ಯೆ ಇದೆ ಅಲ್ಲಿ. ಮತ್ತೆ ಜಲಮಂಡಳಿಯಿಂದ ನೀರು ಪೂರೈಕೆ ಸರಿಯಾಗಿ ಈ ಇಂದಿರಾ ಕ್ಯಾಂಟೀನ್ಗೆ ಆಗ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ ಸುತ್ತ ಕಸವನ್ನ ಡಂಪ್ ಮಾಡಿಬಿಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ನಾವೀಗ ಜಿಂಕೆ ಪಾರ್ಕ್ ಬಳಿ ಇದ್ದೇವೆ, ಹನುಮಂತ ನಗರದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಹೋಗೋಣ ಅಂತ ಹೇಳಿ. ಆದ್ರೆ ನಿಮಗೆ ವಿಪರ್ಯಾಸ ಅಂದ್ರೆ ಇಲ್ಲಿರುವಂತಹ ಹನುಮಂತ ನಗರದ ಇಂದಿರಾ ಕ್ಯಾಂಟೀನ್ ಹೋಗ್ಲಿಕ್ಕೆ ದಾರಿನೇ ಇಲ್ಲದೆ ಇರುವಂತ ಪರಿಸ್ಥಿತಿ ಇದೆ. ವೆಹಿಕಲ್ಗಳು ಎಷ್ಟು ದಿನ ಆಯ್ತೇನೋ ಗೊತ್ತಿಲ್ಲ, ಹಾಗೇನೆ ನಿಲ್ಸಿದ್ದಾರೆ. ಇನ್ಫ್ಯಾಕ್ಟ್ ಇದು ಶ್ರೀನಗರದ ಮೊಬೈಲ್ ಇಂದಿರಾ ಕ್ಯಾಂಟೀನ್ ವೆಹಿಕಲ್ ಇದು. ಇದು ಕಳೆದ ಒಂದೂವರೆ ವರ್ಷ ಆಯ್ತು ಇದೇ ರೀತಿಯಾಗಿ ವೆಹಿಕಲ್ನು ಕೂಡ ಮುಂದೆನೆ ನಿಲ್ಲಿಸಿದ್ದಾರೆ. ಓಡಾಡ್ಲಿಕ್ಕೆ ಇಲ್ಲೆಲ್ಲೂ ಕೂಡ ಓಡಾಡ್ಲಿಕ್ಕೆ ಜಾಗ ಇಲ್ಲ. ಇರುವಂತ ಚಿಕ್ಕ ಚಿಕ್ಕ ಜಾಗದಲ್ಲೇ ಜನರು ಹೋಗಿ ಇಂದಿರಾ ಕ್ಯಾಂಟೀನ್ ನ ತಲುಪಬೇಕಾದಂತ ಪರಿಸ್ಥಿತಿ ಇದೆ. ಹೀಗೆ ಹೋಗ್ಬೇಕು. ಪುಣ್ಯಕ್ಕೆ ಇಂದಿರಾ ಕ್ಯಾಂಟೀನ್ ಓಪನ್ ಇದೆ. ಬಟ್ ನಿಮ್ಗೆ ಆಶ್ಚರ್ಯ ಅಂದ್ರೆ ಸಾಧ್ಯ ಇಲ್ಲ. ಇಂದಿರಾ ಕ್ಯಾಂಟೀನ್ ಮುಂಭಾಗದಲ್ಲಿ ಇಲ್ಲೇ ಇಲ್ಲೇ ನಿಮಗೆ ಬೇರ್ ಬಾಟ್ಲು ಎಲ್ಲದೂ ಕೂಡ, ಮದ್ಯದ ಬಾಟ್ಲು ಎಲ್ಲವೂ ಕೂಡ ಇಲ್ಲೇ ಬಿಟ್ಟಿದ್ದಾರೆ. ಈ ರೀತಿ ಇರುವಂತ ವಾತಾವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಇರೋದು. ಈ ಇಂದಿರಾ ಕ್ಯಾಂಟೀನಿಗೆ ಜ ಬರೋದೇ ಬಹಳ ಕಷ್ಟ ಮೊದಲನೇದಾಗಿ. ಎರಡನೇದು, ಬಂದರೂ ಕೂಡ ಏನ್ ಸ್ವಚ್ಛತೆ ಇದೆ ಅನ್ನೋದು ನಿಮಗೆ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇಲ್ಲೂ ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ ಇರೋದು. ಮೆನು ಅಲ್ಲಿ ಬಹಳ ನೀಟಾಗಿ ಹಾಕಿರ್ತಾರೆ ಯಾವ ವಾರ ಏನೇನು ಸಿಗುತ್ತೆ ಅಂತ ಹೇಳಿ. ಆದ್ರೆ ಇಲ್ಲಿ ಏನ್ ಸಿಗ್ತದೆ ಅಂದ್ರೆ, ಇವತ್ತು ಇಲ್ಲಿ ಸಿಗ್ತಾ ಇರೋದು ಈಗಾಗಲೇ ಮೆನು ಇಡ್ಲಿ ಮತ್ತು ಬಿಸಿಬೇಳೆಬಾತ್. ಇಡ್ಲಿ ಖಾಲಿ ಆಗಿದೆ, ಬಿಸಿಬೇಳೆಬಾತ್ ಇದೆ ಅಂತೇಳಿ ಇಲ್ಲಿರುವಂತಹ ಸಹಾಯಕರು ಕೂಡ ಹೇಳಿದ್ರು. ಸೊ ಕಂಪ್ಲೇಂಟ್ ಮಾಡಕ್ ಹೋದ್ರೂ ಕೂಡ ಅದೇ ಸಮಸ್ಯೆ ಇರೋದು ನಿಮಗೆ. ಇಲ್ಲಿ ಬೇ ಬಹಳ ಬೇಸಿಕ್ ಆಗಿ ಇರುವಂತ ಸಮಸ್ಯೆ ಅಂದ್ರೆ, ನಂಬರ್ ಏನೋ ಕೊಡ್ತಾರೆ ಒನ್ ಫೈವ್ ತ್ರೀ ತ್ರೀಗೆ ದೂರ್ ಕೊಡಿ ಅಂತ ಹೇಳಿ. ಬಟ್ ಕಂಪ್ಲೇಂಟ್ ಮಾಡಕ್ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೊಳ್ಳೋದು ಕನ್ಸರ್ನ್ ಯಾರಿದ್ದಾರೆ ಆಫೀಸರ್ಗೆ ಫೋನ್ ಮಾಡ ನಂಬರ್ ಕೊಡ್ತಾರೆ. ಆ ನಂಬರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಇಲ್ಲಿ ಬಹುತೇಕ ಎಲ್ಲ ಇಂದಿರಾ ಕ್ಯಾಂಟೀನ್ಗಳನ್ನ ನೋಡ್ತಾ ಹೋಗ್ತಿದೀವಿ. ಕರೋನಾ ನಂತರ ಕುಡಿಯೋ ನೀರಿನ ವ್ಯವಸ್ಥೆ ಏನಿದೆ ಬಹುತೇಕವಾಗಿ ನೀರಿನ ಪೂರೈಕೆ ಇಲ್ಲ. ವಾಟರ್ ಫಿಲ್ಟರ್ಗಳು ಕೂಡ ಸ್ಟಾಪ್ ಆಗೋಗಿದೆ, ಯಾವಾಗಲೂ ಹಾಳಾಗಿ ಎಷ್ಟು ವರ್ಷ ಆಯ್ತು ಅನ್ನೋ ರೀತಿಯಾದಂಥ ಪರಿಸ್ಥಿತಿ ಕರೋನಾ ನಂತರದ ಆ ಸಿಚುವೇಶನ್ ಇದು. ಸಿಬ್ಬಂದಿಗಳಿಗೆ ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಎರಡು ತಿಂಗಳಿಂದ ಈ ಇಂದಿರಾ ಕ್ಯಾಂಟೀನ್ ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಸ್ಯಾಲರಿ ಆಗ್ತಾ ಇಲ್ಲ. ಇನ್ನು ಮಾರ್ಷಲ್ಗಳು ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಇಂಥ ಅವ್ಯವಸ್ಥೆಗಳ ಮಧ್ಯೆ ಇಂದಿರಾ ಕ್ಯಾಂಟೀನ್, ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಇದು. ಸಿದ್ದರಾಮಯ್ಯ ಅವರನ್ನ ಅನ್ನರಾಮಯ್ಯ ಅಂತನೂ ಕೂಡ ಕರೀತಾರೆ ವಾಸ್ತವವಾಗಿ. ಬಟ್ ಪರಿಸ್ಥಿತಿ ನೋಡ್ತಾ ಹೋದ್ರೆ ಇಂದಿರಾ ಕ್ಯಾಂಟೀನ್ಗಳದ್ದು ನಿಜವಾಗ್ಲೂ ರಾಜಧಾನಿ ಬೆಂಗಳೂರಲ್ಲಿ ಶೋಚನೀಯ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಇನ್ನು ಚಿಕ್ಕಪೇಟೆಯ ಇಂದಿರಾ ಕ್ಯಾಂಟೀನ್ ಪರಿಸ್ಥಿತಿ ಹೆಂಗಿದೆ? ಜಲಮಂಡಳಿ ಎದುರಿಗೆ ಇದ್ರೂ ಕೂಡ ಇಂದಿರಾ ಕ್ಯಾಂಟೀನ್ಗೆ ನೀರು ಸಪ್ಲೈ ಆಗ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ ಅಲ್ಲಿ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಚಿಕ್ಕಪೇಟೆಯಲ್ಲೂ ಮಾಡಿದೆ. ಕಾವೇರಿ ನೀರಿನ ಪೂರೈಕೆಯಲ್ಲಿ ಬಂದಾಗಿದೆ. ಪರಿಣಾಮ ಟ್ಯಾಂಕರ್ ಮುಖಾಂತರ ನೀರನ್ನ ತರಿಸ್ಕೊಳ್ಬೇಕು, ಆ ನೀರೇ ಗತಿಯಾಗಿದೆ. ಇಲ್ಲೂ ಮೆನು ಏನೋ ಹಾಕಿದ್ದಾರೆ ಇಂದಿರಾ ಕ್ಯಾಂಟೀನ್ ಮುಂದೆ, ಆದ್ರೆ ಮೆನು ಪ್ರಕಾರ ಊಟ ತಿಂಡಿ ಆಹಾರ ಯಾವುದು ಸಿಗ್ತಾ ಇಲ್ಲ. ಕೊಡುವಂತ ತಿಂಡಿ ಊಟದಲ್ಲಿ ರುಚಿ ಇಲ್ಲ, ಗುಣಮಟ್ಟ ಅಂತೂ ಕೇಳಲೇಬೇಡಿ, ಅದು ಇಲ್ಲ. ಬಡವರು ಏನ್ ಮಾಡ್ತಾರೆ ಪಾಪ, ಅನಿವಾರ್ಯವಾಗಿ ಇದನ್ನೇ ತಿನ್ನುವಂತ ಪರಿಸ್ಥಿತಿ ಇದೆ. ಅನ್ನರಾಮಯ್ಯ ಖ್ಯಾತಿಯ ಸಿದ್ದರಾಮಯ್ಯ ಅವರೇ, ಏನಿದು ನಿಮ್ಮ ಕನಸಿನ ಯೋಜನೆ? ಇದು ಬಹಳ ಮಹತ್ವಾಕಾಂಕ್ಷೆಯ ಯೋಜನೆ ಕಾಂಗ್ರೆಸ್ ಸರ್ಕಾರದ್ದು. ಆದ್ರೆ ಬರ್ಬರ್ತಾ ಇದು ಹಳ್ಳ ಹಿಡಿತಾ ಇದೆ, ಹೇಳೋರಿಲ್ಲ ಕೇಳೋರಿಲ್ಲ. ದೂರ್ ಕೊಡೋದಕ್ಕೊಂದು ನಂಬರು ಕೊಟ್ಟಿದ್ದಾರೆ, ಆ ನಂಬರ್ಗೂ ನಾವು ಟ್ರೈ ಮಾಡಿದ್ವಿ, ಆದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕ್ಯಾಂಟೀನ್ಗಳ ಪರಿಸ್ಥಿತಿ ಸರಿಯಾಗೋದು ಯಾವಾಗ ಹಂಗಾದ್ರೆ? ಇನ್ನು ಚಿಕ್ಕಪೇಟೆಯ ಇಂದಿರಾ ಕ್ಯಾಂಟೀನಿಂದ ನಮ್ಮ ಪ್ರತಿನಿಧಿ ಶರಣು ಹಂಪಿ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ಸಿಎಂ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಅದು Indira Canteen. Indira Canteen ರಾಜಧಾನಿ ಬೆಂಗಳೂರಿನಲ್ಲಿ ಯಾವ ಸ್ಥಿತಿಯಲ್ಲಿದೆ? ನಿಜವಾಗ್ಲೂ ಕೂಡ ಬಡವರಿಗೆ ಯೂಸ್ಫುಲ್ ಆಗ್ತಾ ಇದೆಯಾ? ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ, ಅದು ಕಡಿಮೆ ಖರ್ಚಲ್ಲಿ ಅಂತೇಳಿ. ಆದ್ರೆ ವ್ಯವಸ್ಥೆ ಹೇಗಿದೆ? ಈ ಬಗ್ಗೆ news eighteen Kannada reality check ನಡೆಸ್ತಾ ಇದೆ. ನಾವೀಗ ಅವೆನ್ಯೂ ರಸ್ತೆಯಲ್ಲಿರುವಂತಹ ಚಿಕ್ಕಪೇಟೆ ಇಂದಿರಾ ಕ್ಯಾಂಟೀನ್ ಅಲ್ಲಿ ಇದ್ದೇವೆ. ಈ ಇಂದಿರಾ ಕ್ಯಾಂಟೀನ್ ಬೆಳಗ್ಗೆ ಉಪಹಾರದ ವ್ಯವಸ್ಥೆಯನ್ನೇನೋ ಮಾಡಿದ್ದಾರೆ. ಆದ್ರೆ ವಾಸ್ತವವಾಗಿ ನೋಡ್ತಾ ಹೋದ್ರೆ ಇಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ಕಳೆದ ಒಂದು ವರ್ಷದಿಂದ ಕುಡಿಯೋ ನೀರಿನ ಸಮಸ್ಯೆ ಇದೆ. ಎದುರಿಗೆ ಜಲಮಂಡಳಿ ಕಚೇರಿ ಇದೆ, ಆದ್ರೆ ನೀರು ಪೂರೈಕೆ ಮಾಡ್ಲಿಕ್ಕೆ ಮಾತ್ರ ಹಿಂದೇಟಾಗ್ತಾ ಇದ್ದಾರೆ. ಇಲ್ಲಿರುವಂತ ಏಜೆನ್ಸಿ ಈ ರೀತಿಯಾಗಿ ಕ್ಯಾನ್ಗಳ ಮೂಲಕ ನೀರನ್ನ ವಿತರಣೆ ಮಾಡುವಂತ ಪರಿಸ್ಥಿತಿ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇನ್ನು ನಿಮ್ಮ ಕೈ ತೊಳಿಲಿಕ್ಕೂ ಕೂಡ ನೀರು ಬೇರೆ ಪ್ರತ್ಯೇಕವಾಗಿ ಟ್ಯಾಂಕರ್ ನೀರನ್ನ ತರಿಸುವಂತ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿರುವಂತ ನಿಮಗೆ ವಾಟರ್ ಫಿಲ್ಟರ್ ನಿಮಗೆ ಯೂಸ್ ಆಗದೆ ಇರುವಂತ ಸ್ಥಿತಿ ಇರೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನು ಇಲ್ಲಿರುವಂತ ಸಿಬ್ಬಂದಿಗಳಿಗೆ, ಯಾಕಂದ್ರೆ ಬೇರೆ ಬೇರೆ ಕಾಂಟ್ರಾಕ್ಟ್ ತೆಗೆದುಕೊಂಡಿರುವಂತ ಸಿಬ್ಬಂದಿಗಳಿಗೆ ಕಳೆದ ಐದು ತಿಂಗಳಿಂದನೂ ಕೂಡ ಸ್ಯಾಲ್ರಿ ಸಿಕ್ಕಿಲ್ಲ. ಬರುವಂತ ಕಡಿಮೆ ಸ್ಯಾಲ್ರಿಯಲ್ಲಿ ಜೀವನ ಮಾಡಬೇಕಾದ ಪರಿಸ್ಥಿತಿ. ಆದ್ರೆ ಅದು ಕೂಡ ಐದು ತಿಂಗಳಿಂದ ವೇತನ ಬಂದಿಲ್ಲ ಅಂದ್ರೆ ಜೀವನ ಮಾಡೋದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿರುವಂತ ಮಾರ್ಷಲ್ಗೂ ಕೂಡ ಅದೇ ರೀತಿಯಾದಂತ ಸಮಸ್ಯೆ ಇರೋದು. ಇಲ್ಲಿರುವಂತ ಜನರನ್ನು ಕೂಡ ಮಾತಾಡ್ಸೋಣ. ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಉಪಹಾರನ ಕೂಡ ಮಾಡ್ತಾ ಇದ್ದಾರೆ. ಸರ್, ಹೇಗಿದೆ ಸರ್ ಟಿಫನ್ನು? ಬೇರೆ ಬೇರೆ ಕಡೆಗೆಲ್ಲ ವಿಸಿಟ್ ಮಾಡ್ತಾ ಇರ್ತೀರಿ, ಇಂದಿರಾ ಕ್ಯಾಂಟೀನ್ ಓಕೆನಾ?
ಮೊದಲು ಓಕೆ ಇತ್ತು, ಇವಾಗ ಸರಿಗಿಲ್ಲ. ಊಟ ಏನು ಅಷ್ಟೊಂದು ಟೇಸ್ಟ್ ಇಲ್ಲ, ಏನಿಲ್ಲ. ಏನು ಮಾಡ್ತೀರಾ, ನಮಗೆ ಗತಿ ಇಲ್ಲ. ಅದರಲ್ಲಿ ಹತ್ತು ರೂಪಾಯಿ ಗುಟ್ಟಿ ಊಟ ಮಾಡಬೇಕಿಲ್ಲಿ, ಆ ಥರ ಆಗ್ಬಿಟ್ಟಿದೆ. ಟೇಸ್ಟು ಕ್ವಾಲಿಟಿ ಏನೂ ಸರಿಗಿಲ್ಲ.
ಬಟ್ ಅನಿವಾರ್ಯ ಅನಿವಾರ್ಯ ನಿಮ್ಗೆ
ಹಾಂ, ಏನು ಮಾಡ್ತೀರಾ, ಹತ್ತು ರೂಪಾಯಿನಲ್ಲಿ ಸಿಗುತ್ತೆ ಅಂತ ಮಾಡಲೇಬೇಕು.
ಈಗ ಬಿಸಿಬೇಳೆ ಬಾತು ಸರ್ ಓಕೆನಾ?
ನೀವು ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲ, ಮೊದಲು ಚೆನ್ನಾಗಿತ್ತು, ಇವಾಗ ಏನು ಟೇಸ್ಟೇ ಇಲ್ಲ, ಕ್ವಾಲಿಟಿನೂ ಚೆನ್ನಾಗಿಲ್ಲ. ಮೊದಲು ಕ್ವಾಲಿಟಿನೂ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು.
ಸಿ ಎಂ ಅವ್ರಿಗೆ ಏನ್ ಮನವಿ ಮಾಡ್ಕೊಳ್ತೀರಿ ಸರ್ ಈ ಮೂಲಕ?
ಏನು ಸಹ ಹೇಳೋದು, ಅವಾಗೇ ನೋಡ್ತಾ ಇದ್ದಾರೆ ಹೆಂಗೈತೆ ಏನಂತ, ನೀವೇ ತೋರಿಸ್ತಾ ಇದ್ದೀರಾ. ಅವಾಗ ನೋಡ್ಬಿಟ್ಟು ಏನಾಗ್ದು ಮಾಡಬೇಕು. ಹೇಳ್ತಾ ಇದ್ದಾರೆ ಇಂದಿರಾ ಕ್ಯಾಂಟೀನಲ್ಲಿ ಈ ಥರ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ಕ್ವಾಲಿಟಿನೂ ಚೆನ್ನಾಗಿ ಕೊಡ್ತೀವಿ, ಊಟನೂ ಬೇರೆ ಬೇರೆ ಥರ ಕೊಡ್ತೀವಿ ಅಂತ. ಏನು ಆ ಥರ ಏನೂ ಆಗಿಲ್ಲ ಇದುವರೆಗೂ.
ಸೊ ಇದು ಇಲ್ಲಿರುವಂತ ಆಗಮಿಸಿದಂಥ ಆಟೋ ಚಾಲಕರು. ಸೊ ತಿಂಡಿ ಸವಿತಿದ್ದಾರೆ, ಬಟ್ ನೋಡಿದ್ರೆ ನಿಜವಾಗ್ಲೂ ಕೂಡ ಕ್ವಾಲಿಟಿ ಇಲ್ಲ. ಮೊದಲು ಬಹಳನೇ ಚೆನ್ನಾಗಿತ್ತು, ಬಟ್ ಈಗ ನೋಡ್ತಾ ಹೋದ್ರೆ ಹಾಗಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.